ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಹಲ್ಗಾಮ್ ದಾಳಿ ನಡೆದಿದ್ದು ಏಪ್ರಿಲ್ 22ನೇ ತಾರೀಕು. ಇವತ್ತಿಗೆ ಹೆಚ್ಚು ಕಡಿಮೆ 11ರಿಂದ 12 ದಿನ ಆಯಿತು. ಆದರೆ ಆ ಪಹಲ್ಗಾಮ್ ದಾಳಿಯ ರಣರಾಕ್ಷಸರು ಅಥವಾ ಆ ಉಗ್ರರು ಪತ್ತೆಯಾಗಿಲ್ಲ, ಅಥವಾ ಅವರಿಗೆ ಸಂಬಂಧಪಟ್ಟಂತ ಪ್ರಮುಖ ಸುಳಿವು ಇಲ್ಲಿಯವರೆಗೂ ಕೂಡ ಸಿಕ್ಕಿಲ್ಲ. ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆಳವಣಿಗೆ ಆಗ್ತಾ ಇದೆ? ಕೂಂಬಿಂಗ್ ಕಾರ್ಯಾಚರಣೆಗೆ ಎದುರಾಗಿರುವಂತಹ ಸವಾಲು ಏನು? ಇಲ್ಲಿಯವರೆಗೆ ಹಾಗಾದ್ರೆ ಏನಾದರೂ ಸಣ್ಣ ಸಣ್ಣ ಸುಳಿವಾದ್ರೂ ಸಿಕ್ಕಿದೆಯಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಮತ್ತೊಂದು ಕಡೆಯಿಂದ ಇಡೀ ದೇಶಾದ್ಯಂತ ಉಗ್ರರ ವಿರುದ್ಧ, ಜೊತೆಗೆ ಉಗ್ರರನ್ನ ಚೂ ಬಿಟ್ಟು ಭಾರತಕ್ಕೆ ಕಳುಹಿಸ್ತಾ ಇರುವಂತ ಪಾಪಿ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕಾಗಿಯೂ ಕೂಡ ಒತ್ತಾಯ ಕೇಳಿ ಬರ್ತಾ ಇದೆ. ಆದರೆ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜತಾಂತ್ರಿಕವಾಗಿ ಒಂದಷ್ಟು ತಿರುಗೇಟನ್ನ ಕೊಡಲಾಗಿದೆ. ಆದರೆ ಅದರ ಆಚೆಗೆ ಜನ ಒತ್ತಾಯಿಸ್ತಿರುವ ರೀತಿಯಲ್ಲಿ ಮಿಲಿಟರಿ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಹೇಳಿಕೊಳ್ಳುವಂತ ಬೆಳವಣಿಗೆ ಆಗಿಲ್ಲ. ಆ ವಿಚಾರದಲ್ಲಿ ಭಾರತ ಅತ್ಯಂತ ಗೌಪ್ಯ ನಡೆಯನ್ನ ಅನುಸರಿಸ್ತಾ ಇದೆ. ಹಾಗಾದ್ರೆ ಮಿಲಿಟರಿ ಕಾರ್ಯಾಚರಣೆಯ ವಿಚಾರ ಎಲ್ಲಿವರೆಗೆ ಬಂತು, ಆ ವಿವರವನ್ನು ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಪ್ರಮುಖ ಒಂದಷ್ಟು ಬೆಳವಣಿಗೆ ಏನು ಭಾರತ ಮತ್ತೆ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ಗಮನಿಸೋದಾದ್ರೆ, ಗಡಿ ಭಾಗದಲ್ಲಿ ಪಾಕಿಸ್ತಾನದ ಕಡೆಯಿಂದ ಅಪ್ರಚೋದಿತ ಗುಂಡಿನ ದಾಳಿ ಮುಂದುವರೆದಿದೆ. 10ನೇ ದಿನವೂ ಕೂಡ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನದ ಕಡೆಯಿಂದ ಸಾಲು ಸಾಲು ಭಾರತಕ್ಕೆ ಬೆದರಿಕೆ ರೀತಿಯಾದಂಥ ಹೇಳಿಕೆಗಳು ಬರ್ತಾ ಇದೆ. ಈ ಹಿಂದೆ ರಕ್ತ ಹರಿಸ್ತೀವಿ ಅಂದಿದ್ದಾಯ್ತು, ಉಸಿರು ನಿಲ್ಲಿಸ್ತೀವಿ ಅಂದಿದ್ದಾಯ್ತು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೆದರಿಸಿದ್ದಾಯ್ತು. ಇದೀಗ ರಾಯಭಾರಿ ಅಧಿಕಾರಿಯೊಬ್ಬರು ಭಾರತಕ್ಕೆ ಅಣುಬಾಂಬನ್ನ ಹಾಕ್ತೀವಿ ಎನ್ನುವ ರೀತಿಯಲ್ಲಿ ಬೆದರಿಕೆಯನ್ನ ಒಡ್ಡಿದ್ದಾರೆ. ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಮತ್ತೊಂದು ಕಡೆಯಿಂದ ಗಡಿಯಲ್ಲಿ ಬೇಹುಗಾರಿಕೆ ನಡೆಸ್ತಾ ಇದ್ದಂತ ಪಾಕಿಸ್ತಾನಿ ರೇಂಜರ್ಸ್ ಯೋಧನನ್ನ ಭಾರತದ ಗಡಿ ಭದ್ರತಾ ಪಡೆ ಇದೀಗ ವಶಕ್ಕೆ ತೆಗೆದುಕೊಂಡಿದೆ. ಈ ಹಿಂದೆ ನಿಮ್ಮೆಲ್ಲರಿಗೂ ಕೂಡ ನೆನಪಿರುವ ಹಾಗೆ ಆಕಸ್ಮಿಕವಾಗಿ ಪಾಕಿಸ್ತಾನದ ಒಳಗಡೆ ಎಂಟ್ರಿ ಕೊಟ್ಟಿದ್ದಂತ ಭಾರತದ ಈ BSF ಯೋಧನನ್ನ ಪಾಕಿಸ್ತಾನ ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ನಿರಂತರವಾಗಿ ಮಾತುಕತೆ ನಡೆಸಿದ್ರು ಕೂಡ ಆ ಯೋಧನನ್ನ ಇಲ್ಲಿಯವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಇದೀಗ ಪಾಕಿಸ್ತಾನದ ಯೋಧನನ್ನ ಭಾರತದ ಸೇನಾ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ವಿಚಾರವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಇದೀಗ ಸದ್ದು ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಏನಾಗ್ತಿದೆ ಅಂದ್ರೆ, ಭಾರತದ ಒಳಗಡೆಯೇ ಇದ್ದು ಇಲ್ಲಿಯೇ ಅನ್ನವನ್ನ ತಿಂದು ಇಲ್ಲೇ ಜೀವನವನ್ನ ಸಾಗಿಸಿ ದ್ರೋಹ ಬಗೆಯುವಂತವರ ಸಂಖ್ಯೆಯನ್ನು ಕಡಿಮೆ ಇಲ್ಲ. ಅಂಥವರಿಂದಲೇ ಈ ಉಗ್ರರು ಆರಾಮಾಗಿ ಭಾರತಕ್ಕೆ ಎಂಟ್ರಿ ಕೊಡ್ತಾರೆ, ಆರಾಮಾಗಿ ಇಂತಹ ರಾಕ್ಷಸಿ ಕೃತ್ಯವನ್ನ ಎಸಗಿ ಎಸ್ಕೇಪ್ ಆಗಿ ಬಿಡ್ತಾರೆ. ಹೀಗಾಗಿ ಡೌಟ್ ಇತ್ತು ಸೇನೆಗೆ, ನಮ್ಮೊಳಗೆ ಯಾರಾದರೂ ಗೂಢಾಚಾರಿಕೆಯನ್ನು ನಡೆಸ್ತಾ ಇರಬಹುದು, ಪಾಕಿಸ್ತಾನಕ್ಕೊಂದಷ್ಟು ಮಾಹಿತಿಯನ್ನು ಕೊಡ್ತಾ ಇರಬಹುದು ಅಂತ ಹೇಳಿ. ಸೇನೆಯ ಆ ಡೌಟ್ ಇದೀಗ ನಿಜ ಆಗಿದೆ. ಭಾರತದ ಒಳಗಡೆ ಇದ್ದಂತ ಇಬ್ಬರು ಸೇನೆಗೆ ಸಂಬಂಧಪಟ್ಟ ಹಾಗೆ, ಸೇನಾ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದರು. ಫೋಟೋ ತೆಗೆದು ಕಳಿಸೋದು ಅಥವಾ ವಿಡಿಯೋ ರೂಪದಲ್ಲಿ ತೆಗೆದು ಕಳಿಸುವಂತಹ ಪ್ರಯತ್ನ, ಅಥವಾ ಗೌಪ್ಯವಾಗಿ ಒಂದಷ್ಟು ಮಾಹಿತಿಯನ್ನು ಸಂಗ್ರಹಿಸುವಂತ ಕೆಲಸ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಯಾಕಂದ್ರೆ ಪಾಕಿಸ್ತಾನಕ್ಕೆ ಭಾರತದ ಮೇಲೆ ಸಹಜವಾಗಿ ಆತಂಕ ಇದ್ದೇ ಇದೆ. ಏನ್ ಮಾಡುತ್ತೆ ಭಾರತ, ಯಾವ ರೀತಿ ತಯಾರಿಯನ್ನು ನಡೆಸ್ತಾ ಇದೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಾಗ ಇಬ್ರು ಗೂಢಾಚಾರಿಕೆಯನ್ನ ಮಾಡ್ತಾ ಇದ್ರು. ಅವರಿಬ್ಬರನ್ನ ಕೂಡ ಇದೀಗ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಅಂಥದ್ದೆಲ್ಲವನ್ನು ಕೂಡ ನಡೆಸಲಾಗ್ತಾ ಇದೆ. ಇಷ್ಟು ಸದ್ಯ ಆಗಿರುವಂತಹ ಪ್ರಮುಖ ಬೆಳವಣಿಗೆ. ಈಗ ಈ ಉಗ್ರರ ವಿಚಾರಕ್ಕೆ ಬರೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆ ಬೈಸರನ್ನ ಕಣಿವೆ ಪ್ರದೇಶ, ಸುತ್ತಮುತ್ತ ಕಾಡು, ಕಣಿವೆಯಿಂದ ಆವೃತವಾದಂತಹ ಪ್ರದೇಶ. ಇದ್ದಕ್ಕಿದ್ದ ಹಾಗೆ ಅಲ್ಲಿಗೆ ಬರ್ತಾರೆ. ಅಲ್ಲಿ ಯಾವುದೇ ಭದ್ರತಾ ವ್ಯವಸ್ಥೆ ಅಥವಾ ಪೊಲೀಸರು ಅಂಥದ್ದೇನೂ ಕೂಡ ಇರೋದಿಲ್ಲ. ಆರಾಮಾಗಿ 1.5 ಗಂಟೆಗಳ ಕಾಲ ಧರ್ಮ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ವಿಚಾರಿಸಿ ಅಲ್ಲಿ ರಾಕ್ಷಸಿ ಕೃತ್ಯವನ್ನ ಎಸಗಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಅದಾದ ಬಳಿಕ ತಕ್ಷಣವೇ ಭಾರತದಲ್ಲಿ ಸೇನೆ ಕೂಂಬಿಂಗ್ ಕಾರ್ಯಾಚರಣೆಯನ್ನು ಆರಂಭ ಮಾಡುತ್ತೆ. ಅವ್ರಿಗೆ ಯಾರ್ಯಾರು ಸಾಥ್ ಕೊಡ್ತಾ ಇದ್ರು, ಅವ್ರಿಗೆ ಯಾರ್ಯಾರು ಮಾಹಿತಿಯನ್ನ ಕೊಡ್ತಾ ಇದ್ರು, ಆ ರೀತಿಯಾಗಿ ಯಾರ್ಯಾರ ಮೇಲೆ ಡೌಟ್ ಬಂತು ಅಂತವರ ವಿಚಾರಣೆಯನ್ನು ಕೂಡ ನಡೆಸಲಾಯಿತು. ಒಂದಷ್ಟು ಉಗ್ರರ ಮನೆಯನ್ನ ಧ್ವಂಸಗೊಳಿಸುವಂತ ಕೆಲಸ ಅಂಥದ್ದೆಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಆ ಬೈಸರನ್ನ ಆ ಕಾಡಿನ ಪ್ರದೇಶ, ಕಣಿವೆ ಪ್ರದೇಶ ಅಥವಾ ದಟ್ಟಾರಣ್ಯ ಅದೆಲ್ಲ ಕಡೆಗಳಲ್ಲೂ ಕೂಡ ನಿರಂತರವಾಗಿ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಲಾಯಿತು. ಆದರೆ ಇಲ್ಲಿಯವರೆಗೂ ಕೂಡ ಆ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಮುಖ ಸುಳಿವು ಕೂಡ ಸಿಕ್ಕಿಲ್ಲ. ಆರಂಭದಲ್ಲಿ ರೇಖಾಚಿತ್ರವನ್ನು ತಯಾರಿಸಲಾಯಿತು. ಅದಾದ ಬಳಿಕ ಒಂದು ಫೋಟೋ ಕೂಡ ಲಭ್ಯ ಆಗುತ್ತೆ. ಒಟ್ಟು 5 ಉಗ್ರರು ಅಥವಾ 6 ಉಗ್ರರು ಈ ಕಾರ್ಯಾಚರಣೆಯಲ್ಲಿ ಅಥವಾ ಈ ರಕ್ಕಸ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ಅನುಮಾನ ಇದೆ. ಅದರಲ್ಲಿ 5ರಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ ಸಿಕ್ಕಿದೆ. 4ರ ರೇಖಾಚಿತ್ರವನ್ನು ಕೂಡ ಅಥವಾ ಅವರ ಫೋಟೋವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಅವರ ಹಿನ್ನೆಲೆಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರ ಗೊತ್ತಾಗಿದೆ. 3 ಪಾಕಿಸ್ತಾನದವರು, ಹಾಗೆ 2 ಭಾರತದವರೇ ಅಂತ ಹೇಳಿ. ಒಬ್ಬ ಆದಿಲ್ ಹುಸೇನ್ ಟೋಕರ್, ಮತ್ತೊಬ್ಬ ಆಸಿಫ್ ಶೇಖ್, ಅವರಿಬ್ಬರು ಕೂಡ Jammu Kashmir ಭಾಗದವರೇ. ಇಷ್ಟು ಮಾಹಿತಿ ಗೊತ್ತಾಗಿದೆ. ಅದರ ಆಚೆಗೆ ಹೇಳಿಕೊಳ್ಳುವಂತಹ ಸುಳಿವು ಅದ್ಯಾವುದು ಕೂಡ ಇಲ್ಲಿಯವರೆಗೆ ಸಿಕ್ಕಿಲ್ಲ. ಹಾಗೆ ಒಂದಷ್ಟು ಮಾಹಿತಿಯ ಪ್ರಕಾರವಾಗಿ ಒಂದು 4-5 ಬಾರಿ ಸೇನೆಗೆ ತೀರಾ ಸಮೀಪದಲ್ಲಿ ಉಗ್ರರು ಎಸ್ಕೇಪ್ ಆಗಿದ್ದಾರಂತೆ. ಮಾಹಿತಿ ಸಿಗ್ತಾ ಇದ್ದ ಹಾಗೆ, ಸೇನೆ ಆ ಸ್ಪಾಟಿಗೆ ಹೋಗ್ತಾ ಇದ್ದ ಹಾಗೆ ಸ್ವಲ್ಪದರಲ್ಲೇ ಈ ಉಗ್ರರು ಎಸ್ಕೇಪ್ ಆಗಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ NIA ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಮುಂದುವರಿಸಿದ್ದಾರೆ. ಯಾರನ್ನು ವಿಚಾರಣೆ ನಡೆಸಬೇಕು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಸೇನೆಯ ಕೂಂಬಿಂಗ್ ಕಾರ್ಯಾಚರಣೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದ್ರ ನಡುವೆ ನಿನ್ನೆ ಒಂದು ಪ್ರಮುಖವಾದಂತಹ ಬೆಳವಣಿಗೆ ಆಯಿತು. ಇನ್ನೇನು ಉಗ್ರರು ಕೈಗೆ ಸಿಕ್ಕೇ ಬಿಟ್ರು ಎನ್ನುವಷ್ಟರ ಮಟ್ಟಿಗೆ ಒಂದು ಬೆಳವಣಿಗೆ ಆಗುವಂತ ನಿರೀಕ್ಷೆಯೂ ಕೂಡ ಇತ್ತು. ಏನಪ್ಪಾ ಅಂದ್ರೆ, ಗುಪ್ತಚರ ಇಲಾಖೆಗೆ ಒಂದು ಮಾಹಿತಿ ಬಂದಿತ್ತು, ಈ ಉಗ್ರರು ದಕ್ಷಿಣ ಭಾರತದ ಕಡೆಗೆ ಬಂದಿದ್ದಾರೆ, ಅಲ್ಲಿಂದ ದೇಶವನ್ನ ಬಿಟ್ಟು ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪ್ರಮುಖವಾಗಿ ಶ್ರೀಲಂಕಾಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಹೀಗಾಗಿ ನಿನ್ನೆ ಚೆನ್ನೈನಿಂದ ಸೀದಾ ಕೊಲಂಬೋ ಕಡೆಗೆ, ಶ್ರೀಲಂಕಾದ ಕೊಲಂಬೋ ಕಡೆಗೆ ಹೊರಟಿದ್ದಂತ ಶ್ರೀಲಂಕಾದ ಏರ್ಲೈನ್ಸ್ ವಿಮಾನವನ್ನ 11:59 ಸುಮಾರಿಗೆ ಕೊಲಂಬೋಗೆ ಬಂದು ಇಳಿತಾ ಇದ್ದ ಹಾಗೆ ಶ್ರೀಲಂಕಾದಲ್ಲಿ ಸಂಪೂರ್ಣವಾಗಿ ಆ ಏರ್ಪೋರ್ಟ್ ಅನ್ನೇ ಒಂದು ಲಾಕ್ಡೌನ್ ರೀತಿಯಲ್ಲಿ ಮಾಡಿ, ಅಂದ್ರೆ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿ, ಬಂಡಾರನಾಯಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅದನ್ನ ಕಂಪ್ಲೀಟ್ ಕ್ಲೋಸ್ ಮಾಡಿ ಸರ್ಚ್ ಕಾರ್ಯಾಚರಣೆಯೂ ಕೂಡ ನಡೀತು. ಆದರೆ ಉಗ್ರರಿಗೆ ಸಂಬಂಧಪಟ್ಟಾಗ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಭಾರತ ಶ್ರೀಲಂಕಾಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು, ಈ ರೀತಿಯಾಗಿ ಬರ್ತಿದ್ದಾರೆ, ಅಲ್ಲಿ ಚೆಕ್ ಮಾಡುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ಮಾಧ್ಯಮ ವಕ್ತಾರರು ಕೂಡ ದೃಢಪಡಿಸಿದ್ರು, ಹೌದು ಭಾರತ ಎಚ್ಚರಿಕೆಯನ್ನು ಕೊಟ್ಟಿದೆ ಅಂತ ಹೇಳಿ. ಆ ಕಾರಣಕ್ಕಾಗಿ ಅಲ್ಲಿ ಸರ್ಚಿಂಗ್ ಕಾರ್ಯಾಚರಣೆ ಅಂತದೆಲ್ಲವೂ ಕೂಡ ನಡೀತು. ಆದರೆ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಇಲ್ಲಿವರೆಗೆ ಸಿಕ್ಕಿಲ್ಲ. ದಕ್ಷಿಣ ಭಾರತವರೆಗೆ ಬಂದಿದ್ರೆ ಸಹಜವಾಗಿ ಎಲ್ರಿಗೂ ಕಾಡುವಂತ ಪ್ರಶ್ನೆ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಆರಾಮಾಗಿ ಹೇಗೆ ಬರೋದಕ್ಕೆ ಸಾಧ್ಯ? ಎಲ್ಲ ಕಡೆಗಳಲ್ಲೂ ಕೂಡ ಈಗ ಸರ್ಚಿಂಗ್ ಕಾರ್ಯಾಚರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಅವ್ರಿಗೆ ಸಂಬಂಧಪಟ್ಟಂತ ಫೋಟೋವನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಅಂಥದ್ರಲ್ಲಿ ದಕ್ಷಿಣ ಭಾರತಕ್ಕೆ ಹೇಗೆ ಬರೋದಕ್ಕೆ ಸಾಧ್ಯ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇತ್ತು. ಆದರೆ ದಕ್ಷಿಣ ಭಾರತಕ್ಕೆ ಬಂದಿದ್ದಾರೆ ಅನ್ನೋದು ಗುಪ್ತಚರ ಇಲಾಖೆಯ ಮಾಹಿತಿಯ ಹೊರತಾಗಿ ಇಲ್ಲಿವರೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪ್ರಮುಖವಾದಂತಹ ಸುಳಿವು ಅಂತದ್ದೇನು ಕೂಡ ಸಿಕ್ಕಿಲ್ಲ. ಹಾಗಾದ್ರೆ 12 ದಿನ ಆದರೂ ಕೂಡ ಯಾಕೆ ಅವರನ್ನ ಹುಡುಕೋದಿಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವಂತ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ದಾಳಿಯನ್ನು ನಡೆಸಿದಂತ ರಣರಾಕ್ಷಸರು ಎಲ್ಲರೂ ಕೂಡ ಪಾಕಿಸ್ತಾನ ಮೂಲದವರಲ್ಲ, ಇಬ್ಬರು Jammu Kashmir ದವರೇ, ಅನಂತನಾಗ್ ಜಿಲ್ಲೆ ಆ ಆಸುಪಾಸಿಗೆ ಸಂಬಂಧಪಟ್ಟಂತವರು. ಅವರಿಗೆ pahalgam ಆಗ್ಲಿ ಅಥವಾ ಬೈಸರನ್ ಕಣಿವೆ ಆಗ್ಲಿ ಅದ್ಯಾವುದು ಕೂಡ ಹೊಸ್ತು ಅಲ್ವೇ ಅಲ್ಲ. ಸುತ್ತಮುತ್ತ ಎಲ್ಲವನ್ನೂ ಕೂಡ ಬಹಳ ಚೆನ್ನಾಗಿ ಅರ್ಥಕೊಂಡಂಥವರು. ಹಾಗೆಯೇ ಈಗ ಸದ್ಯಕ್ಕೆ ಬರ್ತಿರುವಂತ ಡೌಟ್ ಏನಪ್ಪಾ ಅಂದ್ರೆ, ಮೊದಲೇ ಬೈಸರನ್ ಕಣಿವೆ ಆ ಪ್ರದೇಶಕ್ಕೆ ಬಂದು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸ್ಥಳ ಪರಿಶೀಲನೆಯನ್ನ ಮಾಡಿ, ಅಥವಾ ಎಲ್ಲಿಂದ ಬರಬಹುದು, ಹೇಗೆ ಎಸ್ಕೇಪ್ ಆಗಬಹುದು, ಎಲ್ಲಿ ಸೇನೆ ಇರುತ್ತೆ ಇರೋದಿಲ್ಲ, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಕೊಂಡು ಹೋದ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿ. ಯಾಕಂದ್ರೆ ಹಿಂದೆ ಮುಂಬೈ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಇದೇ ತಹವೂರ್ ರಾಣಾ ಭಾರತಕ್ಕೆ ಬಂದು ಆರಾಮಾಗಿ ಆತ ಜೊತೆಗೆ ಹೆಡ್ಲಿ ಇಬ್ರು ಕೂಡ ಬಂದಿದ್ರು. ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಮಾಡಿಕೊಂಡು ಎಲ್ಲಿ ಏನಿದೆ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ಕೊಂಡು ಹೊರಟೋಗಿದ್ರಲ್ಲ, ಅದೇ ರೀತಿಯಾಗಿ ಬೈಸರನ್ ಕಣಿವೆಯಲ್ಲೂ ಕೂಡ ಈ ಸ್ಥಳೀಯ ಉಗ್ರರು, ಕಾಶ್ಮೀರದ ಇಬ್ರು ಉಗ್ರರಿದ್ದಾರಲ್ಲ, ಅವರು ಬಂದು ಪರಿಶೀಲನೆ ಮಾಡ್ಕೊಂಡು ಹೋಗಿರುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಅವರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಬಹಳ ಈಸಿ ಆಯ್ತು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗಲ್ಲಿ ಏನಾಗಿದೆ ಅಂದ್ರೆ, ಆ ಪ್ರದೇಶ ಸಂಪೂರ್ಣ ದಟ್ಟಾರಣ್ಯ, ಕಣಿವೆ ಪ್ರದೇಶ, ಕಾಡು ಅದೆಲ್ಲವನ್ನು ಕೂಡ ಆವರಿಸ್ಕೊಂಡಿರುವಂತ ಪ್ರದೇಶ. ಕೂಂಬಿಂಗ್ ಕಾರ್ಯಾಚರಣೆ ಅಷ್ಟು ಸುಲಭ ಆಗೋದೇ ಇಲ್ಲ. ಆದರೆ ಸೇನೆಗೆ ಒಂದು ಪ್ಲಸ್ ಏನಪ್ಪಾ ಅಂದ್ರೆ, ಈ ಉಗ್ರರು ಅಲ್ಲೆಲ್ಲೇ ಅಡಗಿ ಕುಳಿತುಕೊಂಡಿದ್ರು ಕೂಡ ಕಾಡಿನ ಒಳಗಡೆ, ಅಲ್ಲಿ ಮಧ್ಯದಲ್ಲಿ ಒಂದಷ್ಟು ಹಳ್ಳಿ, ಜನವಸತಿ ಪ್ರದೇಶ ಅಂಥದ್ದೆಲ್ಲವೂ ಕೂಡ ಇದೆ. ಅಲ್ಲಿಗೆ ಎಲ್ಲಿಗಾದ್ರೂ ಊಟಕ್ಕೆ ಬರಲೇಬೇಕು, ಅವರು ಊಟಕ್ಕಂತೂ ಬರಲೇಬೇಕಾಗತ್ತೆ, ಅಥವಾ ಆಹಾರ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗೋದಕ್ಕಂತೂ ಬರಲೇಬೇಕಾಗತ್ತೆ. ಆದ್ರೆ ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಸೇನೆ ಕಂಪ್ಲೀಟ್ ಆಗಿ ಆವರಿಸ್ಕೊಂಡು ಬಿಟ್ಟಿದೆ, ಅಥವಾ ಸೇನೆಯವರಲ್ಲಿ ಇದ್ದಾರೆ, ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆದ್ರೆ ಅಲ್ಲೂ ಕೂಡ ಉಗ್ರರು ಪತ್ತೆಯಾಗಿಲ್ಲ. ಈ ಕಾರಣಕ್ಕಾಗಿ ಈಗ ಬರ್ತಿರುವಂತಹ ಅನುಮಾನ ಏನಪ್ಪಾ ಅಂದ್ರೆ, ಅಲ್ಲಿ ಸ್ಥಳೀಯರೇ ಒಂದಷ್ಟು ಮಂದಿ ಯಾವ್ದ್ಯಾವ್ದೋ ಸೋಗಿನಲ್ಲಿ ಅವರಿಗೆ ಆಹಾರ ಸಾಮಗ್ರಿಯನ್ನೇನಾದರೂ ಪೂರೈಕೆ ಮಾಡ್ತಿರಬಹುದು, ಅಥವಾ ಊಟವನ್ನ ತೆಗೆದುಕೊಂಡು ಹೋಗಿ ಕೊಡ್ತಾ ಇರಬಹುದು. ಸ್ಥಳೀಯರು ಸಾಥ್ ಕೊಟ್ಟಂತ ಕಾರಣಕ್ಕಾಗಿ ಉಗ್ರನ್ನ ಹುಡ್ಕೋದು ಬಹಳ ಕಷ್ಟ ಆಗ್ತಿದೆ ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಕಾಡಲ್ಲಿ ಎಷ್ಟು ದಿನಗಳ ಕಾಲ ಅಂತ ಅಡ್ಕುಳಿತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಹಸಿವು ಆಗೇ ಆಗತ್ತೆ, ಹೊರಗಡೆ ಬರಲೇಬೇಕಾಗತ್ತೆ ಎಲ್ಲೋ ಒಂದು ಕಡೆಯಲ್ಲಿ. ಸದ್ಯ ಅವ್ರ ಫೋಟೋ ಎಲ್ಲವನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಅವರ ತಲೆಗೆ ಇಂತಿಷ್ಟು ಅಂತೇಳಿ ಅವಾರ್ಡನ್ನು ಕೂಡ, ರಿವಾರ್ಡನ್ನು ಕೂಡ ಘೋಷಣೆ ಮಾಡಲಾಗಿದೆ ಹುಡುಕಿ ಕೊಟ್ಟವರಿಗೆ ಅಂತ ಹೇಳಿ. ಹೀಗಾಗಿ ಅಷ್ಟು ಸುಲಭಕ್ಕೆ ತಪ್ಪಿಸ್ಕೊಂಡು ಈ ರೀತಿಯಾಗಿ ಅಲ್ದಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅವರಿಗೆ ಯಾರೋ ಆಹಾರ ಸಾಮಗ್ರಿಯನ್ನು ಪೂರೈಕೆ ಮಾಡ್ತಿದ್ದಾರೆ ಎನ್ನುವಂಥ ಅನುಮಾನ ಇದೆ. ಹೀಗಾಗಿ ಅದರ ಮೇಲೂ ಕೂಡ ಸದ್ಯಕ್ಕೆ ಸೇನೆ ಕಣ್ಣಿಟ್ಟಿದೆ. ಅಂದ್ರೆ ಎಲ್ಲ ಸವಾಲು ಕೂಡ ಸದ್ಯಕ್ಕೆ ಎದುರಾಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ 12 ದಿನಗಳ ಕಾಲ ಸತತ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದ್ರು ಕೂಡ ಆ ರಣರಾಕ್ಷಸರನ್ನ ಹುಡುಕೋದಿಕ್ಕೆ ಸಾಧ್ಯ ಆಗಿಲ್ಲ. ನಾನಾಗ್ಲೇ ಹೇಳಿದಾಗೆ ಒಂದು ಆ ಭೌಗೋಳಿಕ ಪ್ರದೇಶವೇ ಆ ರೀತಿಯಾಗಿ ಇದೆ. ಪ್ರಮುಖವಾಗಿ ಅಲ್ಲಿ ಹಿಮ ಯಾವಾಗಲೂ ಕೂಡ ಆವರಿಸ್ಕೊಂಡಿರುತ್ತೆ, ದಟ್ಟವಾದಂಥ ಅರಣ್ಯ ಇರುತ್ತೆ. ಆದರೆ ಉಗ್ರರಿಗೆ ನಿರಂತರವಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೈನಿಂಗ್ ಅನ್ನು ಕೊಡಲಾಗಿರುತ್ತೆ. ಹೀಗಾಗಿ ಅವರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಮತ್ತೊಂದು ಸ್ಥಳೀಯರು ಸಾಥ್ ಕೊಟ್ಟಂತ ಕಾರಣಕ್ಕಾಗಿ, ಜೊತೆಗೆ ಈ ಪೈಶಾಚಿಕ ಕೃತ್ಯದಲ್ಲಿ ಇಬ್ಬರು ಸ್ಥಳೀಯರೇ ಭಾಗಿಯಾಗಿರುವಂಥ ಕಾರಣಕ್ಕಾಗಿ ಅವರಿಗೆ ಅಲ್ಲೊಂದಷ್ಟು ಎಲ್ಲೆಲ್ಲಿ ಹೋಗಬೇಕು, ಎಲ್ಲ ತಪ್ಪಿಸ್ಕೊಳ್ಬೇಕು ಅದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಅವರಿಗೆ ಪ್ಲಸ್ ಆದ್ರೆ ಆ ರಣರಾಕ್ಷಸರಿಗೆ, ಸೇನೆಗೆ ಇದೆಲ್ಲವೂ ಕೂಡ ಸದ್ಯ ಮೈನಸ್ ಎನ್ನುವ ರೀತಿಯಲ್ಲಿ ಇದೆ. ಇದಿಷ್ಟು ಸದ್ಯ ಬೆಳವಣಿಗೆ. ನೋಡೋಣ ಮುಂದೆ ಏನಾಗುತ್ತೆ ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ಭಾರತ ಪ್ರತೀಕಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ತೀರಾ ಗೌಪ್ಯ ನಡೆಯನ್ನ ಅನುಸರಿಸ್ತಾ ಇದೆ. ಸದ್ಯಕ್ಕೆ ಗಡಿ ಭಾಗದಲ್ಲಿ ಸೇನೆಯನ್ನ ಕಂಪ್ಲೀಟ್ ಆಗಿ ನಿಯೋಜನೆ ಮಾಡಲಾಗಿದೆ. ಹಾಗೆ ಪ್ರಮುಖವಾಗಿ ಈಗ ನೌಕಾಪಡೆ ಅಂತೂ ಕಂಪ್ಲೀಟ್ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಅಲ್ಲಿ ಶಸ್ತ್ರಾಸ್ತ್ರಗಳ ಲೋಡಿಂಗ್ ಕಂಪ್ಲೀಟ್ ಆಗಿ ನಡೀತಾ ಇದೆ. ಇದರಲ್ಲಿ ನೌಕೆಗಳಲ್ಲಿ ಕಂಪ್ಲೀಟ್ ಶಸ್ತ್ರಾಸ್ತ್ರಗಳ ಲೋಡಿಂಗ್ ಅನ್ನ ಮಾಡಲಾಗ್ತಾ ಇದೆ. ಭಾರತ ಒಂದು ರೀತಿಯಲ್ಲಿ ಸನ್ನದ್ಧ ಆದ ರೀತಿಯಲ್ಲಂತೂ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮುಂದೇನು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅದು ಏರ್ ಸ್ಟ್ರೈಕಾ, ಸರ್ಜಿಕಲ್ ಸ್ಟ್ರೈಕಾ, ಅಥವಾ ಪಾಕಿಸ್ತಾನಕ್ಕೆ ಪೂರ್ಣ ಪ್ರಮಾಣದಲ್ಲಿ ಪಾಕಿಸ್ತಾನ ವಿರುದ್ಧ ಯುದ್ಧ ಏನಾದರೂ ಘೋಷಣೆ ಆಗುತ್ತಾ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಸುಳಿವಾಗ್ಲಿ ಅಥವಾ ಏನೂ ಕೂಡ ಸಿಗ್ತಾ ಇಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಸದ್ಯಕ್ಕೆ ಇಡೀ ದೇಶದ ಆಗ್ರಹ ಅಂದ್ರೆ ಇದೆಲ್ಲವೂ ಕೂಡ ಬರೀ ಭಾಷಣ ಅಥವಾ ರಾಜಕೀಯ ಅಥವಾ ಬಿಲ್ಡಪ್ ಇಷ್ಟಕ್ಕೆ ಸೀಮಿತ ಆಗದೆ ಈ ಬಾರಿ ಏನಾದರೂ ಒಂದು ಮಾಡಲೇಬೇಕು ಎನ್ನುವಂಥ ಒತ್ತಾಯವಂತೂ ಕೇಳಿ ಬರ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.